ಇಡೀ ದೇಶಾದ್ಯಂತ gold loan ತೆಗೆದುಕೊಳ್ಳೋರಿಗೆ RBIನಿಂದ ಹೊಸ ರೂಲ್ಸ್ ಜಾರಿ. ಚಿನ್ನದ ಅಡಮಾನ ಸಾಲ ಸಾಮಾನ್ಯವಾಗಿ ಬಹಳಷ್ಟು ಜನ ಆಗಾಗ ಪಡೀತ ಆಪತ್ಕಾಲದ ಬಾಂಧವ ಅಂತ ಚಿನ್ನವನ್ನ ಬಹಳಷ್ಟು ಜನ ಖರೀದಿ ಇಟ್ಟಿರ್ತಾರೆ. ಸಾಮಾನ್ಯವಾಗಿ ನಮ್ಮ ಜೀವನದ ಅವಶ್ಯಕತೆಗಳಿಗಾಗಿ ಯಾವುದೇ ಸಣ್ಣ ಪುಟ್ಟ ಕೆಲಸಕ್ಕೂ ಅಥವಾ ದೊಡ್ಡ ಆಸ್ತಿ ಖರೀದಿ ಅಥವಾ ಯಾವುದೇ ವಿಷಯಕ್ಕೂ ಮನೆಯಲ್ಲಿರುವ ಚಿನ್ನವನ್ನ ಅಡವಿಟ್ಟು ಸಾಲವನ್ನ ಪಡೆದುಕೊಳ್ತೇವೆ. ಈ ಬಗ್ಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಹೊಸ ರೂಲ್ಸ್ ಜಾರಿಗೆ ತರಲಾಗಿದ್ದು, ಇಡೀ ದೇಶಾದ್ಯಂತ ಹೊಸ gold loan ಕಂಪನಿಗಳಿಗೂ ಮತ್ತು ದೇಶದ ಎಲ್ಲ ಸಾರ್ವಜನಿಕರಿಗೂ ಈ ಹೊಸ ನಿಯಮಗಳು ಅನ್ವಯಿಸುತ್ತವೆ. ನೀವು ಕೂಡ ಯಾವುದಾದ್ರೂ ಸಮಸ್ಯೆ ಉಂಟಾದಾಗ gold loan ಪಡೆದುಕೊಳ್ಳುವವರಾಗಿದ್ರೆ ನಿಮಗೆ ವಿಶೇಷ ರೀತಿಯ ರಿಯಾಯಿತಿ ಇರೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ಸಾಲದಾತ ಕಂಪನಿಗಳಿಗೆ RBIನಿಂದ ಹೊಸ ರೂಲ್ಸ್ ಜಾರಿ ತರಲಾಗಿದ್ದು, ಅವಶ್ಯಕತೆಗಳಿಗಾಗಿ ಅಡಮಾನ ಇಡುವಂತಹ ಚಿನ್ನ ಸಾಕಷ್ಟು ಬೆಲೆ ಬಾಳುವಂತಾಗಿದ್ದು, ಬಡವರಿಗೆ ಹಾಗೂ ಜನಸಾಮಾನ್ಯರಿಗೆ ಅತಿ ದೊಡ್ಡ ಮಟ್ಟವನ್ನ ರಿಯಾಯಿತಿಯನ್ನ ಘೋಷಿಸಲಾಗಿದೆ. ಬನ್ನಿ, ಇಷ್ಟಕ್ಕೂ ನಿಮ್ಮ ಮನೆಯಲ್ಲಿ ಚಿನ್ನ ಇದ್ರೆ ತಪ್ಪದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಈಗಾಗಲೇ ಯಾವತ್ತಾದ್ರೂ ಚಿನ್ನವನ್ನ ಅಡವಿಟ್ಟು ಸಾಲ ಪಡೆದುಕೊಂಡಿದ್ರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. 2026ರ ಏಪ್ರಿಲ್ ತಿಂಗಳಲ್ಲಿ Reserve Bank of India lending against gold and silver collateral directions 2025 ಎಂಬ ಹೆಸರಿನಲ್ಲಿ ಸೂಚನೆಯೊಂದನ್ನು ಹೊರಡಿಸಿತ್ತು. ಇದರ ಅರ್ಥ, ಈ ನಿಯಮದ ಅಡಿಯಲ್ಲಿ ಬಂಗಾರ ಅಥವಾ ಬೆಳ್ಳಿ ಮೌಲ್ಯಮಾಪನ, ಶುದ್ಧತ್ವ ಪರೀಕ್ಷೆ, ಸಾಲ ಮೌಲ್ಯಮಾಪನ, ಬಾಂಡ್ಗಳ ಸಂಗ್ರಹಣೆ, ದಾಖಲೆ ಕ್ರಮಗಳು ಮುಂತಾದ ಎಲ್ಲ ವಿಷಯಗಳನ್ನು ಒಂದೇ ರೂಪುರೇಷೆಯಲ್ಲಿ ತರಲು ಉದ್ದೇಶಿಸಲಾಗಿದೆ. ಬೆಲೆ ಏರಿಕೆ ಆಗ್ತಾ ಇರೋ ಲೋಹ ಮಾರುಕಟ್ಟೆ ಹಿನ್ನೆಲೆಯಲ್ಲಿ ಈ ನಿಯಮಗಳು ಸಾಲಗಾರರಿಗೆ ದೊಡ್ಡ ರಕ್ಷಣೆಯನ್ನಾಗಿ ಮಾಡಲಿವೆ. ಸಣ್ಣ ಮೊತ್ತದ ಸಾಲಗಾರರಿಗೆ ವಿಶೇಷ ವಿನಾಯಿತಿ. ಇನ್ನು ಈ ಹೊಸ ನಿಯಮದಿಂದಾಗಿ ಜನರಿಗೆ ನಿಜಕ್ಕೂ ಉಪಯೋಗವಾಗುತ್ತೆ. ಅದು ಹೇಗೆ ಅಂದ್ರೆ, ಬೆಳ್ಳಿ ಕೂಡ ಸಾಲದ ಸಾಧನೆ ಆಗಿರೋದ್ರಿಂದ ಚಿನ್ನ ಹೊಂದಿದ್ದಲ್ಲವರಿಗೆ ಇದು ಉಪಯುಕ್ತ ಎನ್ನಬಹುದು. ಇನ್ನೂ ಒಂದು ವಿಶೇಷವಾಗಿ ಗಮನ ಹರಿಸಬೇಕಾಗಿರೋದು ಏನಪ್ಪಾ ಅಂದ್ರೆ, ಸಾಲ ಪಡೆಯುವವರಿಗೆ ಯಾರೇ ಆದರೂ ತಮ್ಮ ಪಾವತಿ ಸಾಮರ್ಥ್ಯ ತೋರಿಸೋದು ಅಗತ್ಯವಿಲ್ಲ ಹಾಗೂ ಕುಟುಂಬ ಅಥವಾ ವಂಶ ಪಾರಂಪರ್ಯವಾಗಿ ಬಂದ ಬಂಗಾರಕ್ಕೆ ಹಾಗೂ ಕುಟುಂಬ ಅಥವಾ ಸ್ವಾಮ್ಯ ದೃಢಪಡಿಸುವ ದಾಖಲೆಗಳನ್ನು ತೋರಿಸದೆ ಸಾಲ ಪಡೆಯಲು ಅವಕಾಶ ಸಿಗುತ್ತೆ. ಹೊಸ ನಿರ್ದೇಶನಗಳ ಪ್ರಮುಖ ಅಂಶಗಳು. RBI ಹೊಸ ನಿಯಮಗಳ ಎಲ್ಲ ಬ್ಯಾಂಕುಗಳು, ಸಹಕಾರ ಬ್ಯಾಂಕುಗಳು ಮತ್ತು NBFCಗಳಿಗೆ ಕಡ್ಡಾಯ. ಬಂಗಾರ ಅಥವಾ ಬೆಳ್ಳಿಯನ್ನ ಬಾಂಡ್ ಆಗಿ ಇಟ್ಕೊಂಡು ಪಡೆಯುವ ಎಲ್ಲ ಸಾಲಗಳಿಗೆ ಈ ನಿಯಮಗಳು ಅನ್ವಯಿಸುತ್ತವೆ. ಮೊದಲನೆಯದಾಗಿ ಕ್ರೆಡಿಟ್ ಮೌಲ್ಯಮಾಪನ. 2.5 ಲಕ್ಷಕ್ಕಿಂತ ಹೆಚ್ಚು ಸಾಲಗಾರರಿಗೆ ಹಣಕಾಸು ಸ್ಥಿತಿ ಮತ್ತು ಪಾವತಿಸಬಲ್ಲ ಸಾಮರ್ಥ್ಯ ಮೌಲ್ಯಮಾಪನ ಕಡ್ಡಾಯ. LTV ಅಂದರೆ ಲೋನ್ ಟು ವ್ಯಾಲ್ಯೂ ಗಡಿ. ಬಂಗಾರ ಬೆಳ್ಳಿ ಸಾಲಗಳ ಮೇಲೆ ಹೊಸ ನಿಯಮಾವಳಿ 2026ರಿಂದ ಪ್ರಚಲಿತವಾಗಲಿದೆ. ಹೊಸ ನಿಯಮಗಳ ಪ್ರಕಾರ ಸಾಲದ ಗರಿಷ್ಠ ಪ್ರಮಾಣವು ಸಾಲದ ಮೊತ್ತ ಮೇಲೆ ಆಧಾರಿತವಾಗಿರುತ್ತೆ. ಉದಾಹರಣೆಗೆ 2.5 ಲಕ್ಷ ಅಥವಾ ಅದರೊಳಗಿನ ಸಾಲಗಾರರನ್ನ ಬಂಗಾರ ಅಥವಾ ಬೆಳ್ಳಿ ಮೌಲ್ಯಮಾಪನ 85%ನವರೆಗೆ ಸಾಲ ಸಿಗಲಿದೆ.
ಮೂರನೆಯದಾಗಿ, ಮೌಲ್ಯಮಾಪನ ಮತ್ತು ಶುದ್ಧ ಪರೀಕ್ಷೆ ಹೊಸ ನಿಯಮ. ಬಂಗಾರ, ಬೆಳ್ಳಿ ತೂಕ ಮತ್ತು ಶುದ್ಧತೆಯನ್ನ ಒಂದೇ ವಿಧಾನದಲ್ಲಿ ಪಾರದರ್ಶಕವಾಗಿ ಪರೀಕ್ಷಿಸಬೇಕು. ಸಾಲಗಾರ ಪರಿಶೀಲನೆ ಸಂದರ್ಭದಲ್ಲಿ ಹಾಜರಾಗಿರಬೇಕು. ತಗ್ಗುವಿಕೆ ಅಥವಾ ಕಡಿತಗಳನ್ನು ಸ್ಪಷ್ಟವಾಗಿ ತಿಳಿಸಬೇಕು ಮತ್ತು ದಾಖಲಿಸಬೇಕು. ಹಿಂದಿನಂತೆ ಬೇರೆ ಬೇರೆ ಸಾಲದಾತರು ಬೇರೆ ಬೇರೆ ವಿಧಾನ ಬಳಸುವ ಸಮಸ್ಯೆ ಇಲ್ಲ. ನಾಲ್ಕನೆಯದಾಗಿ, ಬಾಂಡ್ ರೂಪದಲ್ಲಿ ಸ್ವೀಕರಿಸುವಂತಹ ಬೆಳ್ಳಿ, ಬಂಗಾರ ಮೇಲೆ ನಿಯಂತ್ರಣ. ಕೇವಲ ಆಭರಣ, ನಾಣ್ಯಗಳು, ಅಲಂಕೃತ ವಸ್ತುಗಳು ಮಾತ್ರ ಸ್ವೀಕಾರ. ಬುಲ್ಲಿಯನ್ ಅಂದರೆ ಪ್ರೈಮರಿ gold ಆರ್ ಸಿಲ್ವರ್ ಮೇಲೆ ಸಾಲ ನೀಡಲು ನಿಷೇಧ. ಇಟಿಎಫ್, ಮ್ಯೂಚುವಲ್ ಫಂಡ್ಗಳಂತಹ ಹಣಕಾಸು ಆಸ್ತಿಗಳ ಮೇಲೆ ಸಾಲಕ್ಕೆ ಅವಕಾಶವಿಲ್ಲ. ಐದನೆಯದಾಗಿ, ಒಟ್ಟಾರೆ ತೂಕದ ಮಿತಿ. ಬಂಗಾರದ ಗಡಿ 1 ಕೆಜಿ, ಬೆಳ್ಳಿಯ ಗಡಿ 10 ಕೆಜಿ. ನಾಣ್ಯಗಳಿಗೆ ಬಂಗಾರ 50 ಗ್ರಾಂ, ಬೆಳ್ಳಿಗೆ 500 ಗ್ರಾಂ. ಆರನೆಯದಾಗಿ, ಸ್ವಾಮ್ಯ ಅನುಮಾನಿಸಿದರೆ ಸಾಲದ ಅನುಮತಿ ಇಲ್ಲ. ಬಂಗಾರ ಅಥವಾ ಬೆಳ್ಳಿಯ ಮಾಲೀಕತ್ವ ಸ್ಪಷ್ಟವಾಗದಿದ್ದರೆ ಸಾಲ ನೀಡಲು ಬ್ಯಾಂಕುಗಳಿಗೆ ಅವಕಾಶವಿಲ್ಲ. ಏಳನೆಯದು, ಬಾಂಡ್ ಸಂಗ್ರಹಣೆ ಮತ್ತು ಹರಾಜಿನ ಕಟ್ಟುನಿಟ್ಟಿನ ನಿಯಮಗಳು. ಬಾಂಡ್ಗಳನ್ನು ಸುರಕ್ಷಿತ ಬಣ್ಣದ ಕೋಣೆಯುಳ್ಳ ಶಾಖೆಗಳಲ್ಲಿ ಮಾತ್ರ ಇಡಬೇಕು. ಸಿಬ್ಬಂದಿಯೇ ನಿರ್ವಹಣೆ ಮಾಡಬೇಕು. ಹರಾಜಿಗೆ ಮುನ್ನ ಸಾಲಗಾರರಿಗೆ ಅಗತ್ಯ ನೋಟಿಸ್ ನೀಡಬೇಕು. ಹರಾಜಿನ ಸಮಯದಲ್ಲಿ ಕನಿಷ್ಠ ಬೆಲೆಗಳನ್ನು ಪ್ರಕಟಿಸಬೇಕು ಅಥವಾ ಸಂಬಂಧಿತ ವ್ಯಕ್ತಿಗಳ ಹರಾಜಿನಲ್ಲಿ ಭಾಗವಹಿಸುವಂತಿಲ್ಲ. ಹೊಸ ವ್ಯವಸ್ಥೆಯಿಂದ ಬಂಗಾರ ಅಥವಾ ಬೆಳ್ಳಿ ಮಾರುಕಟ್ಟೆಯಲ್ಲಿ ಸಂಪೂರ್ಣ ಸರಳ, ಪಾರದರ್ಶಕತೆ ಮತ್ತು ಸುರಕ್ಷಿತವಾಗಿರಲಿದ್ದು, ಲಕ್ಷಾಂತರ ಸಾಲಗಾರರಿಗೆ ನೇರ ಪ್ರಯೋಜನ ಸಿಗಲಿದೆ.